ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಂದು ವಿಷಯದ ಬಗ್ಗೆ, ಒಂದು ಮಾಹಿತಿಯ ಬಗ್ಗೆ ಕ್ಲಾರಿಟಿಯನ್ನು ಕೊಡಬೇಕಿತ್ತು. ಸೊ ಅದರ ಬಗ್ಗೆ ಇಂಪಾರ್ಟೆಂಟ್ ಅಪ್ಡೇಟ್ ಇದು. ಕಾರಣ ಏನು ಅಂತಂದರೆ, ಈಗ ಆಲ್ರೆಡಿ ಹಲವಾರು ಜನ ನೋಡಿರ್ತೀರ ಆ ವಿಡಿಯೋವನ್ನು. ಸೊ ಅದರ ಬಗ್ಗೆ ಹೇಳ್ತೀನಿ. ಇಲ್ಲಿ ನಾನು ಅವ್ರನ್ನ ಏನು ಬ್ಲೇಮ್ ಮಾಡುವಂಥದ್ದು ಅದಲ್ಲ, because ಅವರು ಕೂಡ ವಿಡಿಯೋದಲ್ಲಿ ಹೇಳಿದ್ದಾರೆ, ಇದು ಯಾರಿಗೋ ವೈಯಕ್ತಿಕವಾಗಿ ಏನೋ ನಿಂದನೆ ಅಥವಾ ಇನ್ನೇನೋ ಮಾಡುವಂಥದ್ದಲ್ಲ, ಅವರು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಕೂಡ ನಂದೊಂದು ಕ್ಲಾರಿಟಿ ಕೊಡ್ತೀನಿ. ಏನು ವಿಷಯ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ಒಂದು 4-5 ದಿನಗಳ ಹಿಂದೆ KATದು ಒಂದು ಆರ್ಡರ್ ಬಂದಿದೆ. ಏನು ಆರ್ಡ್ರು ಅಂತಂದರೆ, KAS ಅಂದರೆ KAS re exam ಏನಾಯಿತು, ಸೊ ಅದರ ಕುರಿತಾಗಿ, ಅಂದರೆ ಆ ಎಕ್ಸಾಮಿನ ನೋಟಿಫಿಕೇಷನ್ ಕುರಿತಾಗಿ ಒಬ್ಬ ಅಭ್ಯರ್ಥಿ KATಗೆ ಹೋಗಿರುವಂಥದ್ದು, ಅದು ಕೂಡ ರಿಸರ್ವೇಷನ್ ರೋಸ್ಟರ್ ಏನು 56% ಇದೆ, ಸೊ ಅದನ್ನು ಪ್ರಶ್ನಿಸಿ ಹೋಗಿರುವಂಥದ್ದು. ಸೊ ಅದು ಈಗ ಡೈರೆಕ್ಟ್ಲಿ KAS ನೋಟಿಫಿಕೇಷನ್ಗೆ ಎಫೆಕ್ಟ್ ಆಗೋ ರೀತಿ ಒಂದು ಆರ್ಡರ್ ಬಂದಿದೆ. ಸೊ ಆರ್ಡರ್ ಕುರಿತಾಗಿ ಆ ವಿಷಯದ ಬಗ್ಗೆ ತುಂಬ ಜನ ಮಾತಾಡಿದ್ದಾರೆ. ಈಗ ಆಲ್ರೆಡಿ ನಮ್ಮ ಅಕ್ಷ ಕಾಂತ್ ಕುಮಾರ್ ಸರ್ ಆಗಿರ್ಬೋದು, ಆಫೀಸರ್ ಸಡ್ಡ ಸರ್ ಆಗಿರ್ಬೋದು, ಆ್ಯಂಡ್ ಪ್ರವೀಣ್ ಮಗ್ದುಮ್ ಪಾಂಚಜನ್ಯ ಸರ್ ಆಗಿರ್ಬೋದು, ಆ್ಯಂಡ್ ಇವನ್ ನಾನು ಕೂಡ ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಬಟ್ ಒಂದು ವಿಷಯ ಹೇಳ್ತೀನಿ, ಸೊ ಎಲ್ಲೂ ಕೂಡ ಯಾರೂ ನೇರವಾಗಿ ಹೇಳಿಲ್ಲ ನೋಟಿಫಿಕೇಷನ್ ಈಗ ರದ್ದಾಗ್ಬಿಡುತ್ತೆ, ಹೊಸ ನೋಟಿಫಿಕೇಷನ್ ಬಂದೇ ಬಿಡುತ್ತೆ ಅಂತ ಹೇಳಿ ಹೇಳಿಲ್ಲ. ಅದು ಕಾನೂನು ಪ್ರಕ್ರಿಯೆ. ಅಂದರೆ KATಯಿಂದ ಬಂದಿರುವಂಥ ಆರ್ಡರ್ ಏನು, ಸ್ವತಂತ್ರವಾಗಿ ನೀವೇನಾದರೂ ನಿರ್ಧಾರ ತೆಗೆದುಕೊಳ್ಳುವಂಥ ರೈಟನ್ನು ಸರ್ಕಾರಕ್ಕೆ ನೀಡಲಾಗಿದೆ. ಅಂದರೆ ಸರ್ಕಾರ ಈ ವಿಷಯದಲ್ಲಿ ಫ್ರೀ ಹ್ಯಾಂಡ್ ಆಗಿದೆ, ಏನಾದರೂ ಡಿಸಿಷನ್ ತೆಗೆದುಕೊಳ್ಬೋದು ಫೇರ್ ಆಗಿ. ನಂಬಿಕೆ ಇದೆಯಾ ಸರ್ಕಾರ ತೆಗೆದುಕೊಳ್ಳುತ್ತೆ ಅಂತ? ನಮಗಂತೂ ವೈಯಕ್ತಿಕವಾಗಿ ನಂಬಿಕೆ ಇಲ್ಲ. ಕಾರಣ, ಆ ಪ್ರಶ್ನೆ ಪತ್ರಿಕೆ ದೋಷದ ವಿರುದ್ಧವಾಗಿ ಅಷ್ಟೆಲ್ಲ ಹೋರಾಟ ಮಾಡಿದರೂ ಕೂಡ ಅವರು ಯಾವುದೇ ಡಿಸಿಷನ್ ತೆಗೆದುಕೊಂಡಿಲ್ಲ ಅಂದಮೇಲೆ ನಮಗೆ 100% ಗೊತ್ತು ಸರ್ಕಾರ KPSC favour ಆಗಿರುತ್ತೆ, ಅದು ಯಾವುದೇ ನಿರ್ಧಾರ ತೆಗೆದುಕೊಳ್ಳಲ್ಲ ಅಂತ. ಸೊ ಹಾಗಾದರೆ ಏನಾಗುತ್ತೆ, ನೆಕ್ಸ್ಟ್ ಅವರು ಈಗ ಹೈಕೋರ್ಟ್ಗೆ ಹೋಗ್ತಾರೆ, ಈ ಒಂದು ಆರ್ಡ್ರನ್ನು ಕ್ವಶನ್ ಮಾಡಿ ಈ ರೀತಿ ಪ್ರೊಸೀಜರ್ ಮುಂದುವರಿಯುತ್ತೆ ಅಂತ ಹೇಳಿದ್ವಿ. ಸೊ ಅದು ಸತ್ಯ. ಅದನ್ನು ಬಿಟ್ಟು ಅದನ್ನು ಹೊರತುಪಡಿಸಿ ಇಮ್ಮಿಡಿಯೇಟಾಗಿ ನೋಟಿಫಿಕೇಷನ್ ಕ್ಯಾನ್ಸಲ್ ಆಗಿಬಿಡುತ್ತೆ, ಹೊಸ ನೋಟಿಫಿಕೇಷನ್ ಬಂದೇ ಬಿಡುತ್ತೆ ಅಂತ ಎಲ್ಲೂ ಕೂಡ ಇಲ್ಲ. ಅದು ಆರ್ಡರು ಕೂಡ ಇದೆ, ಆರ್ಡರ್ ಇರುವಂಥದ್ದು ಮೇನ್ ವಿಷಯ ಇದೆ. ಆ್ಯಂಡ್ ಅದರ ಜೊತೆ ಇನ್ನೊಂದಿಷ್ಟು ವಿಷಯಗಳು ಕೂಡ ತುಂಬ ಚರ್ಚೆ ಆಗಬೇಕಾಗಿರುವಂಥದ್ದು ಏನು ಅಂತಂದರೆ, ಅವ್ರು ಆ ವಿಡಿಯೋದಲ್ಲಿ ಹೇಳ್ತಾರೆ ಇನ್ನೊಂದು ಮ್ಯಾಟ್ರು ಏನು ಅಂತಂದರೆ, ಈಗ ಯೂಟ್ಯೂಬಲ್ಲಿ ಕೆಲವರಿಗೆ ರೆವಿನ್ಯೂ ಜನ್ರೇಟ್ ಹಾಕೋ, ವ್ಯೂಸ್ ಬರೋದಕ್ಕೋ ಏನೇನೋಕ್ಕೋಸ್ಕರ ಏನೇನೋ ಮಾಹಿತಿ ನೀಡಿಬಿಡ್ತಾರೆ, ಏನೇನೋ ಹೇಳ್ತಾರೆ ಅಂತ. ಓಕೆ, ಅದು ಅಪಾರ್ಟ್ ಫ್ರಮ್. ಆ್ಯಂಡ್ ಇನ್ನೊಂದು ಹೇಳ್ತಾರೆ ಪೊಲಿಟಿಕಲ್ ಗೇನ್ ಆಗುತ್ತೆ ಕೆಲವರಿಗೆ, ಅದು ಯಾರಿಗೆ ಅನ್ವಯ ಆಗುತ್ತೋ ನಂಗೆ ಗೊತ್ತಿಲ್ಲ. ಬಟ್ ಒಂದು ಹೇಳ್ತೀನಿ, ವಿದ್ಯಾರ್ಥಿಗಳನ್ನು ಅಥವಾ ವಿದ್ಯಾರ್ಥಿಯ ಸಮಸ್ಯೆಗಳನ್ನು ಅದರ ಕುರಿತಾಗಿ ಹೋರಾಟ ಮಾಡೋ ಮೂಲಕ ನಾವು ಪಾಲಿಟಿಕ್ಸ್ಗೆ ಎಂಟ್ರಿ ಆಗ್ತೀವಿ, ಪಾಲಿಟಿಕ್ಸಲ್ಲಿ ಹೆಸರು ಮಾಡ್ತೀವಿ ಅನ್ನೋದು ಒಂದು ದೊಡ್ಡ ಭ್ರಮೆ ಆಯಿತಾ. ಆ ರೀತಿಯಾಗಿ ಯಾರಾದರೂ ಪೊಲಿಟಿಕಲ್ ಎಂಟ್ರಿ ಆಗ್ತೀವಿ, ನಾವು ಆ ರೀತಿ ಬೆಳೆದಿದ್ದೀವಿ ಅಂತ ಯಾರನ್ನಾದ್ರೂ ತೋರಿಸಿದ್ರೆ ಆ ಥರ ಯಾರೂ ಇಲ್ಲ, ತುಂಬ ಕಡಿಮೆ. ಅದು ಆಗೋಕ್ಕೂ ಸಾಧ್ಯ ಇಲ್ಲ. ಹಾಗೆಲ್ಲ ಆಗೋ ಹಾಗಿದ್ದರೆ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಿಗಳ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ ಅಷ್ಟೊತ್ತಿಗೆ MLA ಆಗಬೇಕಾಗಿತ್ತು. ಯಾಕೆ ಅದು ರಾಜಕೀಯ ಅನ್ನೋದು ಎಲ್ಲರನ್ನೂ ಕೈ ಬೀಸಿ ಕರಿಬೋದು, ಕೆಲವ್ರನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ, ಅದು ಅದೃಷ್ಟ ಬೇಕು. ಹಾಗೆಲ್ಲ ಒಂದು ಯಾವುದೋ ಈಗ ನಾನು 4 ವೀಡಿಯೋ ಮಾಡಿ 4 ಸಾಮಾಜಿಕ ವಿಷಯಗಳ ಬಗ್ಗೆ ಧ್ವನಿ ಎತ್ತಿ ಹೋರಾಟ ಮಾಡಿದ ತಕ್ಷಣ ನನಗೆ ಯಾವುದೋ ಪಕ್ಷದವ್ರು ಕರೆದು ಟಿಕೆಟ್ ಕೊಟ್ಬಿಡ್ತಾರೆ ಅನ್ನೋದು ನಮ್ಮ ಭ್ರಮೆ. ಅದು ನಮ್ಮಲ್ಲಿ ಇರಬಾರ್ದು ಕೂಡ. ಆ ವಿಷಯ ಇತ್ತು ಅಂತಂದರೆ ಖಂಡಿತವಾಗಿ ಅವನು ಯಾವುದೇ ಕಾರಣಕ್ಕೂ ಡೆವಲಪ್ ಆಗಲ್ಲ. ಇದು ವಿಷಯವನ್ನು ಹೇಳ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಹೇಳ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ಲೇಷಣೆಗಳಾಗಿರ್ಬೋದು, ಚರ್ಚೆಗಳು, ಅವರವರ ಅಭಿಪ್ರಾಯದ ವಿನಿಮಯಕ್ಕೆ ಸ್ವತಂತ್ರವಾದಂಥ ಒಂದು ಏನಿದೆ ಅವರವರಿಗೆ ರೈಟ್ಸ್ ಇದೆ, ಅವ್ರು ಏನಾದರೂ ಅವ್ರ ವಿಷಯಗಳನ್ನು ಹಂಚ್ಕೊಳ್ಬೋದು. ಹಂಗಂತ ಅದು ಯಾರ ಮೇಲೆ ಹೆಂಗೆ ಎಫೆಕ್ಟ್ ಆಗುತ್ತೆ, ಏನಾಗುತ್ತೆ ಅನ್ನೋದು ಅದನ್ನು ನೋಡುವಂಥವ್ರಿಗೆ ಬಿಟ್ಟಿದ್ದು. ಆದ್ದರಿಂದ ಕೆಲವರಿಗೆ ವಿಷಯಗಳು ಅರ್ಥ ಆಗೋ ರೀತಿ, ಈಗ ಒಬ್ರಿಗೆ ಒಂದು ವಿಷಯ ಹೆಂಗೆ ತೆಗೆದುಕೊಳ್ತಾರೆ ಅನ್ನೋದು, ಕೆಲವರೀಗ ವೀಡಿಯೋನ ಜಸ್ಟ್ ತಮ್ಮನೇಲಿ ನೋಡಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದರಲ್ಲಿ ಏನೋ ಇದೆ ಅಂತ ಡೈರೆಕ್ಟಾಗಿ ಕಮೆಂಟ್ ಮಾಡಿಬಿಡ್ತಾರೆ. ಇನ್ನು ಕೆಲವರು ವೀಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ವಿಷಯವನ್ನು ತಿಳ್ಕೊಂಡು ಮಾತಾಡ್ತಾರೆ. ಇನ್ನು ಕೆಲವರಲ್ಲೇ ವಿಡಿಯೋನ ಒಂದು ರೀತಿ ಅರ್ಥ ಮಾಡ್ಕೊಂಡ್ರೆ ಇನ್ನೊಬ್ರಿಗೆ ಇನ್ನೊಂದು ರೀತಿ ಅರ್ಥ ಆಗಿರುತ್ತೆ. ಅಲ್ಲಿ ವಿಷಯದನ್ನು ಅರ್ಥೈಸಿಕೊಳ್ಳೋದು ಕೂಡ ತುಂಬ ಪ್ರಮುಖವಾಗಿರುತ್ತೆ. ಸೊ ಅದಕ್ಕೆ ಕೆಲವ್ರಿಗೆ ಹಂಗೆ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನಾವೆಲ್ಲರೂ ಅಲ್ಟಿಮೇಟಾಗಿ ಹೋರಾಟ ಮಾಡಬೇಕಾಗಿರೋದು KPSC ವಿರುದ್ಧ. ನಮ್ಮ ರಾಜ್ಯಕ್ಕೆ ಇದೊಂದು ದೊಡ್ಡ ಮಟ್ಟದ ಶಾಪ. ಲಕ್ಷಾಂತರ ಜನ ಅಭ್ಯರ್ಥಿಗಳು ಪರೀಕ್ಷೆ ಬರೀತಾರೆ. ಈಗ ನೋಡಿ, 4-5 ದಿನಗಳಿಂದ KPSC website close ಆಗಿದೆ. ಸೊ ಅದ್ರ ಬಗ್ಗೆ ಎಲ್ಲೂ ಒಂದೇ ಒಂದು ಧ್ವನಿ ಕೂಡ ಇಲ್ಲ. ಈಗ ಆಲ್ರೆಡಿ ನಾನು 2 ಬಾರಿ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀನಿ ಆ್ಯಂಡ್ ಮೇಲ್ ಮಾಡಿದ್ದೀನಿ, ಅದ್ರ ಜೊತೆಗೆ ಹೆಲ್ಪ್ಲೈನ್ಗೂ ಕಾಲ್ ಮಾಡಿ ಏನೇ ಮಾಡಿದ್ರೂ ಹೆಲ್ಪ್ ಆಗ್ತಿಲ್ಲ. ಕಾರಣ ಮೋಟ್ರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅವರು ಅಬ್ಜೆಕ್ಷನ್ ಹಾಕಬೇಕಾಗಿದೆ ಪಾಪ ಆಸ್ಪಿರೆಂಟ್ಸು. ಕೆಲವರಿಗೆ ಏನೇನೋ ವಿಷಯಗಳಿರುತ್ತೆ, ಬಟ್ ಯಾವುದಕ್ಕೂ ಕೂಡ ಮಾಹಿತಿನೇ ಸಿಗ್ತಾ ಇಲ್ಲ, ಏನು ಮಾಡೋದು? ಆ್ಯಂಡ್ ಇನ್ನೊಂದು ಹೇಳ್ತೀನಿ, 2011ರ ಬ್ಯಾಚ್ದು ಕೂಡ ಅವ್ರು ಮೆನ್ಷನ್ ಮಾಡಿ ಹೇಳಿದರು, ಏನಂದರೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದರೂ ಕೂಡ ಸರ್ಕಾರ ವಿಶೇಷವಾದ ಬಿಲ್ ಮಾಡಿ ಅವರಿಗೆಲ್ಲ ಮತ್ತೆ KAS ಯಾರ್ಯಾರು ಆಯ್ಕೆ ಆಗಿದ್ರು ಅವ್ರಿಗೆ ಅವಕಾಶ ಕೊಡ್ತು. ನಿಜ, ಸರ್ಕಾರ ಈಗ ನೇರವಾಗಿ ಹೇಳ್ತೀನಿ, ಸರ್ಕಾರ ಆಡಳಿತದಲ್ಲಿದ್ದಾಗ ಅವ್ರಿಗೂ ಕೂಡ ಅದರಲ್ಲಿ ಪಾಲಿರುತ್ತೆ, ಏನೇ ಕರಪ್ಷನ್ ಆದರೂ. ಸೊ ಅವ್ರು ಹೆಂಗೆ ಅಲ್ಟಿಮೇಟ್ಲಿ KPSC ವಿರುದ್ಧ ನಿಂತ್ಕೊಳ್ತಾರೆ? ನಿಂತ್ಕೊಳ್ಳೋಕೆ ಸಾಧ್ಯನಿಲ್ಲ. ಹಂಗೇನಾದರೂ ಅವರು ಪ್ರಾಮಾಣಿಕವಾಗಿದ್ದಿದ್ರೆ ಇಷ್ಟೊತ್ತಿಗೆ ಕನ್ನಡ ಮಾಧ್ಯಮದಲ್ಲಿ ಅಭ್ಯರ್ಥಿಗಳಿಗೆ ಕ್ವಶನ್ ಪೇಪರಲ್ಲಿ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡಬೇಕಿತ್ತು. ಅದು ಸಾಧ್ಯ ಇಲ್ಲ, ಅದಾಗಲ್ಲ ಅಂತಾನೆ ಎಷ್ಟು ಜನಕ್ಕೆ ನಂಬಿಕೆಯನ್ನು ಬಿಟ್ಟು ಸುಮ್ಮನಾದರು. ಈಗ ಈ ನಂಬಿಕೆ ಒಂದು ಹುಟ್ಕೊಂಡಿದ್ದು ಹೆಂಗೆ ಅಂತಂದರೆ, ಈ ರೀತಿ ಒಂದು ಆರ್ಡರ್ ಬಂತು. ಸೊ ಅದರಿಂದ ಏನಾದರೂ ಒಂದು ಬದಲಾವಣೆ ಆಗಬಹುದಾ ಅಂತ. ಆ್ಯಂಡ್ ಈವನ್ ಅದು in case KAS notification cancel ಆದರೆ ಇಂಡೈರೆಕ್ಟ್ಲಿ ಎಲ್ಲ ಒಂದು ನೋಟಿಫಿಕೇಷನ್ಗಳು ಕೂಡ ಎಫೆಕ್ಟ್ ಆಗುತ್ತೆ. Because ಆಮೇಲೆ ಎಲ್ಲರೂ ಕೂಡ ಅದನ್ನು ಕ್ವಶನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಸರ್ಕಾರ ಜಾಣ ನಡೆಯನ್ನು ಇದರಲ್ಲಿ ತೆಗೆದುಕೊಳ್ಳುತ್ತೆ. ಅವರು ತಮ್ಮ ಹಠವನ್ನು ಅಷ್ಟು ಈಸಿಯಾಗಿ ಬಿಟ್ಟು ಕೊಡಲ್ಲ, ಇದನ್ನು ಫೈಟ್ ಮಾಡ್ತಾರೆ ಕಂಟಿನ್ಯೂ ಆಗಿ. ಸೊ ಅದಕ್ಕೆ ಅಷ್ಟೊಂದು 100% ನಾವಿದೆ ಆಗತ್ತೆ ಅಂತ ಹೇಳೋದಕ್ಕಾಗಲ್ಲ. ಆ್ಯಂಡ್ ಒಂದು ವಿಷಯ ಹೇಳ್ತೀನಿ, ಅಲ್ಟಿಮೇಟ್ಲಿ ನಾವೆಲ್ಲ ಒಂದು ವಿಚಾರ ಅಂತ ಬಂದಾಗ KPSC ವಿರುದ್ಧವಾಗಿರಬೇಕು. ಅಂದರೆ ಈ ಹಿಂದೆ ಕೂಡ ನೀವು ನೋಡಿದ್ರ, ಕ್ವಶನ್ ಪೇಪರ್ ತಪ್ಪಿದೆ ಅಂತಂದಾಗ ಒಂದು ತಂಡ ಕ್ವಶನ್ ಪೇಪರಲ್ಲಿ ಎಲ್ಲೂ ತಪ್ಪಿಲ್ಲ ಅಂತ ಅವ್ರು ತಮ್ಮದೇ ವಾದವನ್ನು ಮಾಡಿದ್ರು. ಕಡೆ KPSCನೇ ಒಪ್ಕೊಳ್ತಾ ಹೈಕೋರ್ಟಿಂದ ಕೂಡ ಹಲವಾರು ಜನರಿಗೆ ಕ್ವಶನ್ ಪೇಪರ್ ತಪ್ಪಿದೆ ಹೌದು ಅಂತೇಳಿ ಅವಕಾಶ ಸಿಗ್ತಾ ಎಕ್ಸಾಮ್ ಬರೆಯೋಕ್ಕೆ. ಮತ್ತು ಆಗುತ್ತೆ ನಿರ್ಧಾರಗಳು ಸಡನ್ನಾಗಿ ಏನೇನೋ ಡಿಸ್ಕಷನ್ ಮಾಡುವಾಗ ಒಂದಿಷ್ಟು ಗೊಂದಲ ಆಗುತ್ತೆ. ಮತ್ತು ಸ್ವಲ್ಪ ತಾಳ್ಮೆಯಿಂದ ಕಾದ ನಂತರ ಅದರ ನಿಜಾಂಶ ಏನು ಅನ್ನೋದು ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ಆ ವಿಷಯದ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡಬೇಕಷ್ಟೆ. ಈಗ ನನ್ನ ಮೇಲೆ ಕೆಲವರು ಸ್ಟಾರ್ಟಿಂಗಲ್ಲಿ ಎಷ್ಟೋ ಬ್ಲೇಮ್ ಮಾಡಿದ್ರು, ನೇರವಾಗಿ ನನ್ನಿಂದ ಎಷ್ಟೋ ಜನ ಪ್ರಿಲಿಮ್ಸ್ ಪಾಸ್ ಆಗಿಲ್ಲ, ಏನೇನೋ ಹೇಳಿದರು. ಅದೆಲ್ಲದಕ್ಕೂ ವಾಸ್ತವಾಂಶ ಸತ್ಯಾಂಶ ಏನು ಅನ್ನೋದು ಆಮೇಲೆ ಗೊತ್ತಾಯಿತು, ಆಯಿತಾ. ಹಾಗೆ ಯಾರ ಮೇಲೆ ಅಥವಾ ಯಾವ ವಿಚಾರದ ಮೇಲೆ ನಾವು ಏನು ಸಡನ್ನಾಗಿ ಡಿಸಿಷನ್ ತೆಗೆದುಕೊಳ್ತಿರ್ತೀವಿ ಆಗ ನಮ್ಗೆ ಗೊತ್ತಾಗಲ್ಲ ಅದೇನು ಅಂತ. ಸ್ವಲ್ಪ ದಿನ ಕಳೆದಂತೆಲ್ಲ ಅದರ ವಿಷಯದ ಸತ್ಯಾಂಶ ನಮ್ಗೆ ಅರಿವಾಗುತ್ತೆ. ಆ್ಯಂಡ್ KAT ಆರ್ಡ್ರಲ್ಲಿ ಇರೋವಂಥ ವಿಷಯ ಅಷ್ಟು. ರಿಸರ್ವೇಷನ್ ಅವ್ರು ಕ್ವಶನ್ ಮಾಡಿದ್ದು, ಅವ್ರು ಕ್ವಶನ್ ಮಾಡಿದ್ದು ಬೇರೆ ಯಾವುದೂ ಅಲ್ಲ, ರಿಸರ್ವೇಷನ್ ವಿಷಯನ. ಸೊ ಅದರ ಅನುಗುಣವಾಗಿ KAT ಅವ್ರು ನೀಡಿರುವಂಥ ತೀರ್ಪೇನು, ಸೊ ಈ ರಿಸರ್ವೇಷನ್ ಅಡಿಯಲ್ಲಿ ನೀವು ಮಾಡಿರೋದು ಅದನ್ನು ಅವ್ರು ರದ್ದು ಮಾಡಿರುವಂಥದ್ದು ರಿಸರ್ವೇಷನ್ ವಿಷಯನ. ಆ್ಯಂಡ್ ಅದಾದಮೇಲೆ ನೀವು ಫ್ರೀಯಾಗಿ ಏನಾದರೂ ಡಿಸಿಷನ್ ತೆಗೆದುಕೊಳ್ಬೋದು ಅಂತ ಹೇಳಿದ್ದಾರೆ. ಸರ್ಕಾರ ಏನಾದರೂ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ನಂಬಿಕೆ ಯಾವ ಅಭ್ಯರ್ಥಿಗಳಿಗೂ ಇಲ್ಲ ಬಿಡಿ, ಅದು ಸಾಧ್ಯ ಇಲ್ಲ. Because ಸರ್ಕಾರ ಸತ್ತು ಹೋಗಿದೆ, ಅದು ಬದುಕಿದ್ರೆ ಏನೋ ಒಂದು ಮಾಡ್ತಾಯಿತ್ತು. ಆ್ಯಂಡ್ ಇವೇನು ಆಸ್ಪಿರೆಂಟ್ಸ್ ಆದರೂ ಜೀವಂತವಾಗಿದ್ದೀವಿ ಅನ್ನೋದಾದರೆ ನಾವೆಲ್ಲರೂ ಸೇರಿ ಈ KPSCಯ ಅಕ್ರಮಗಳು, ಅನ್ಯಾಯಗಳು, ಇವರ ವಿಳಂಬ ನೀತಿಗಳು, ಇವರು ಮಾಡ್ತಾ ಇರುವಂಥ ಏನಿದೆ ಮಿಸ್ಟೇಕ್ಸ್ಗಳನ್ನು ಕ್ವಶನ್ ಮಾಡಬೇಕು. ಅಲ್ಟಿಮೇಟ್ಲಿ ಇದರಲ್ಲಿ ಒಗ್ಗಟ್ಟನ್ನು ತೋರಿಸ್ಬೇಕು ನಾವು. ಅಪಾರ್ಟ್ ಫ್ರಮ್ KAS ಬಿಟ್ಬಿಡಿ, ಉಳಿದ ನೋಟಿಫಿಕೇಷನ್ಗಳದ್ದು ನೋಡಿ, ಈಗ CET ಐತೆ ಪಾಪ ಆಯ್ಕೆ ಪಟ್ಟಿನೇ ಇಲ್ಲ, ಎಷ್ಟೋ ವರ್ಷಾನುಗಟ್ಟಲೆ ತೆಗೆದುಕೊಳ್ತಾರೆ ಪ್ರೊಸೀಜರ್ನ. ಸೊ ಅದನ್ನು ಕ್ವಶನ್ ಮಾಡಿ. ಇಲ್ಲ ಅಂತಂದರೆ ಈಗ UPSCಗೆ ಹೋದ್ರೆ ಬ್ಯಾಕಪ್ ಆಗಿ ನಮ್ಮ ಸ್ಟೇಟ್ ಎಕ್ಸಾಮ್ಸ್ಗೆ ಬರ್ತೀವಿ ಅಂತಂದರೆ ಅವ್ರಿಗೆ ಉಳಿಗಾಲನೇ ಇರಲ್ಲ ಇಲ್ಲಿ. ಅಲ್ಲಿ 6 ಅಟೆಂಪ್ಟ್ ಬರೆಯೋದ್ರಲ್ಲಿ ಒಂದೇ ಅಟೆಂಪ್ಟ್ ಕೊಡ್ತೀವಿ ಅಂತಂದರೆ ಯಾವ ರೀತಿ? ಸೊ ಇದನ್ನು ನಾವು ಕ್ವಶನ್ ಮಾಡಬೇಕು. ಈ ವಿಷಯದಲ್ಲಿ ನಾವು ಒಗ್ಗಟ್ಟಾಗಬೇಕು. ಬೇರೆ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡೋದು, ಅವ್ರು ಹಾಗೆ ಇವ್ರು ಹಿಂಗೆ. ಈಗ ಒಬ್ಬ ವಿದ್ಯಾರ್ಥಿ ನಾಯಕ ಅಂತೇಳಿ ಸಪೋಸ್ ಎಕ್ಸಾಂಪಲ್ ನಮ್ಮ ಕಾಂತ್ ಕುಮಾರ್ ಅವರೊಂದು ಹೋರಾಟ ಮಾಡ್ತಾ ಇದ್ದಾರೆ. ಓಕೆ, ಆ ಹೋರಾಟದ ಉದ್ದೇಶ, ಗುರಿ, ಧ್ಯೇಯೋದ್ದೇಶ ನಿಮಗೆ ತಿಳಿದಿದೆಯಾ ಸರಿಯಾಗಿ, ನೀವು ಅದಕ್ಕೆ ಸಪೋರ್ಟ್ ಮಾಡಿ. ಇಲ್ಲ ನಿಮ್ಗೆ ಆ ಉದ್ದೇಶದ ವಿರುದ್ಧವಾಗಿ ನೀವಿದ್ದೀರಾ, ಸೈಲೆಂಟಾಗಿ ಬಿಟ್ಟುಬಿಡಿ. ಅವ್ರು ಹೋರಾಟ ಮಾಡೋರಾದರೂ ಮಾಡಲಿ, ಅದರ ರಿಸಲ್ಟ್ ಏನಾಗುತ್ತೆ, ಔಟ್ಪುಟ್ ಏನು ಅಂತ ಗೊತ್ತೇ ಆಗುತ್ತೆ ಅಲ್ಟಿಮೇಟ್ಲಿ. ಸೊ ಇಷ್ಟನ್ನು ತಿಳ್ಕೊಳ್ಳಿ. Because ಈ ವಿಷಯದ ಬಗ್ಗೆ ನಾನು ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಇರಲಿ, ಒಂದು ಮಾಹಿತಿ ಇರಲಿ ಅಂತ ಹೇಳಿದ್ದಷ್ಟೇ. ಯಾರು ಕೂಡ ಆತುರವಾಗಿ ಸಡನ್ನಾಗಿ, ಕೆಲವರು ನನಗೆ ಒಂದು ಆ ವಿಡಿಯೋನ ಕಮೆಂಟಲ್ಲಿ ಕೆಲವರು ಹಾಕಿದ್ರಿ, ಆ ವಿಡಿಯೋ ನಾನು ನೋಡಿಲ್ಲ, ಸಡನ್ನಾಗಿ ನೋಡಿದೆ. ಬಟ್ ನನಗೆ ಅವ್ರ ಬಗ್ಗೆನೂ ಗೌರವ ಇದೆ, ಅವರು ತಿಳಿಸಿರೋದು ಒಂದು ವೇ ರೈಟ್ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಬಟ್ ಆ ಕ್ಲಾರಿಟಿಗೆ ನಾನು ಒಂದು ನನ್ನ ಒಂದು ಏನು ಉತ್ತರ ಇತ್ತು, ಪ್ರತಿಕ್ರಿಯೆ ಇತ್ತು, ನನಗೆ ಹಿಂಗೆ ಅನಿಸ್ತು, ಸೊ ಅದನ್ನು ಹೇಳಬೇಕು ಅಂತ ಹೇಳಿದೆ. ಧನ್ಯವಾದಗಳು.